ನೋಡಕ್ ಇಲ್ಲ ಸಿಗ್ತಾವ. ಆಗಿರ್ತಕ್ಕಂತ ಎಲ್ಲಾ ವಿಷಯಗಳು ಇಲ್ಲೇ ಅದಾವ.
ಅದಾವ ಅದಾವ.
ಅದಾವಂದ್ರ ಜಗತ್ತಿನಾಗ ದುರ್ಗಾಯಿ ಕ್ವಾಣ ಕೊಯ್ತಾರ, ಕ್ವಾಣಿನ ಕಾಲು ಬಾಯಾಗ ಇಡ್ತಾರ.
ಹೌದಾ? ಇರ್ತಾರ.
ಆ ಇನ್ನ ಮರಗೌರಿ ಕೊಯ್ಲಿ ದುರ್ಗೌರಿ ಕೊಯ್ಲಿ ಹಿಂಗಾಗ್ತದ.
ಹೌದು. ಹೌದಾ?
ಇನ್ನ ಜಗತ್ತಿನಾಗ ಹರ್ಮರಿ ಹೊಡಿತಾರ.
ಹರ್ಮರಿ.
ಹರ್ಮರಿ ಹೊಡೆದ್ರ ಅದನ್ನ ಹಂಗ್ಯಾಕ್ ಹೊಡಿತಾರ, ಇದು ಹಿಂಗ್ಯಾಕ್ ಮಾಡ್ತಾರ ಅಂತಕ್ಕಂತ ಮಾತನ್ನು ಕೇಳ್ಯಾರ.
ಬಹಳ ಚಂದ ಒಳ್ಳೆ ಪ್ರಶ್ನೆ.
ಬಹಳ ಒಳ್ಳೆ ಮಾತೈತಿ.
ಹೌದು.
ಯಾಕೆ ಮಾತು ಹೇಳ್ಬೇಕಾಗಿತ್ತಂದ್ರ, ಎಲ್ಲಿ ಆ ಹಳ್ಳಿಯನ್ನ ಡೆಲ್ಲಿ ಭಾಷೆ ಪಟ್ಟಣದಾಗಿರ್ತಕ್ಕಂತ ಒಡ್ಡೋಲಗ ಶಿವಸ್ಥಾನ ಸರ್ವ ಸಾಹಿತ್ಯ ಎಲ್ಲ ತಗೊಂಡ ಜಾತದ ಹೋಗ್ತಿ ಜಕ್ಕಪ್ಪ ಮಾಳಪ್ಪ ಭೀಮಾ ನದಿಯನ್ನು ದಾಟಿ ಬರ್ತಿದ್ರು.
ಯಾಕೆ ಸರ? ಎಲ್ಲಿ? ಹೌದು. ಬಂದಿದ್ರು.
ಆ ಭೀಮಾ ನದಿ ದಾಟಿ ಬರ್ತಕ್ಕಂತ ಸಮಯದಲ್ಲಿ ಯಾತಾಳಿ ಭೂತಾಳಿ ಅಂತಕ್ಕಂತ ಇಬ್ಬರು ಏನಪ್ಪಾ ಅಂದ್ರ ಮುತ್ಯ ಮಾಳಿಂಗನ ಬೆನ್ ಹತ್ತಿ ಬಂದ್ರು.
ಹೌದು. ಬಂದರು.
ಆ ಯಾತಾಳಿ ಭೂತಾಳಿ ಮುತ್ಯ ಮಾಳಿಂಗನ ಬೆನ್ ಹತ್ತಿ ಬಂದಾಗ ಅಲ್ಲೆಲ್ಲಾ ನಾವೆಲ್ಲ ಅಂತ ಊಟ ಮಾಡ್ತಿದ್ದೀವಿ, ನನಗೆ ಯಾರು ಕೊಡ್ತಿ ಅಂದಾಗ ಶರಣ ಮಾಳಿಂಗ್ರ ಏನ್ ಮಾಡ್ರಂದ್ರ, ನನ್ನ ಬೆನ್ನ ಹತ್ತಿ ತಾನ ಬಂದೀರಿ ಅಂದಿರದ ಕಾಲಕ್ಕ ಅವಾಗ ಏನ್ ಮಾಡ್ತಾರ ಗಪ್ರಿ ಸ್ವಲ್ಪ
ಏನಾಯ್ತು? ಅವಾಗ ಹೇಳ್ತಾರ. ಏನ್ ಮಾಡ್ದ? ಬಂದಿರಿಬ್ರು. ಹೌದು. ಮಾತಾಡಿದ ಬರ್ರಿ ಒಂದು.
ಏನ್ ಮಾಡ್ತಾರ ಅಂದ ಕಾಲಕ್ಕ ದೀಪಕ್ ಅಂತಕ್ಕಂತ ತೇಜಿತ್ತು.
ಏನು? ದೇಶ
ಆ ತೇಜಿನ ಆಹುತಿ ಕೊಟ್ರು.
ಕೊಟ್ರು.
ತೇಜಿನ ಆಹುತಿ ಕೊಟ್ರ ತೇಜಿಗೆ ಹೇಳ್ತಾರ, ಮುಂದೆ ವೆಂಕಣ್ಣಗೌಡ್ರ ಮನ್ಯಾಗ ನೀನೇ ಬುಳ್ಳಪ್ಪ ಆಗಿ ಹುಟ್ಟಿ ಬರವ ಅಂತ ಹೇಳಿ
ಏನ್ ಹೇಳ್ತಾರ ಮಾತ? ಏನ್ ಹೇಳ ಮಾತ?
ಹೇಳಿದ ಮಾತಕ್ಕೆ ಅವಾಗ ಆ ಯಾತಾಳಿ ಭೂತಾಳಿ ಕೇಳ್ತಾರ, ಇಲ್ಲಪ್ಪ ತೇಜ್ ನಮಗ್ ಸಾಲಿಲ್ಲ, ನಮಗ್ ಊಟಕ್ಕೆ ಸಾತಿಲ್ಲ ಅಂದಾಗ ಸಣ್ಣ ಮಾಡಿದ್ರೆ ಏನ್ ಮಾಡ್ದ, ತನ್ನ ತೊಡೆ ಮೋಸವನ್ನು ತೆಗೆದುಕೊಂಡು ಆ ತಾಯಿ ಭೂತಾಳಿ ಕೊಟ್ಟ.
ಏನತ್ರಿಪ್ಪ? ಸಾಲಿಲ್ಲ. ಏನ್ ಮಾಡಿದ್ರಿಪ್ಪ? ಬಂದ.
ಹೆಂಗ ಮುತ್ಯ ಮಾಡಿದ್ರೆ ಮಾಡ್ತಿದ್ದ.
ಮಾಡ್ತಿದ್ದ.
ಮುಂದೆ ಬನ್ನಿಗೆ ಸಾವಿರ ಭಾಗ್ಯ ಕೇಳ್ತಕ್ಕಂಥ ಸಮಯದಲ್ಲಿ ಅವಾಗ ಭಾಗ್ಯ ಹೇಳ್ತದ, ಯಪ್ಪ ನಮ್ಮ ಬಟ್ ವೈರ ಬೆಟ್ಟ ಮಾಡಿದಿ, ಹಳ್ಳಿಲಿ ಹಾಲಾಕಿ ಬೆಳ್ಳಿಲಿ ಬೆಳ್ಳಿಸಿ ಹೊಟ್ಟಿ ನೋಡಿ ಊಟ ಊಟ ಮಾಡಿಸಿದೆ ಭಗವಂತ, ನಿನಗೆ ಪಲ್ಲಕ್ಕಿ ಪದಿವೆ ನೆಲ್ಲಕ್ಕಿ ಬಾನಾಗಲಿ ಸಾಲ ಸತ್ತಿಗೆ ಅಲ್ಲಿ ಬಿಸಿ ಬಾನ ನಿನಗೆ ಏರ್ಲಿ, ಯಾವಾಗ ಇಂಥ ನಮ್ಮ ಕರುಣಾಳ ಮಾಳಪ್ಪ ನೀ ಕಾಪಾಡಿ ಅಂದ ಕಾಲಕ್ಕ ಆ ಯಾತಾಳಿಗೆ ಭೂತಾಳಿಗೆ ನಾವೇ ಆಹುತಿ ಹಾಕ್ತೀವಿ ಅಂದ್ರ ಅದಕ್ಕೆ ಹರಬರಿ ಹೊಡಿತಾರ
ಏನ್ ಹೇಳ್ತ ಭಾಗ್ಯ? ಹೌದಾ? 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 ಎಲ್ಲಿ? ಹೌದು. ಅದರ ಸಂಬಂಧ ಹರ್ಮನಿ ಹೇಳ್ತಾರ.
ಹೊಡಿತಾರ.
ಹೌದು.
ಇನ್ನ ಕ್ವಾಣಿನ ಬಾಯಿಗೆ ಯಾಕೆ ಕಾಲು ಕೊಡ್ತಾರ?
ಯಾಕೆ ಕೊಡ್ತಾರ?
ಆ ದೈತರಿಗೆ ಮತ್ತು ದೇವತೆಗಳಿಗೆ ಯುದ್ಧ ನಡೀತು.
ಏನು ಬೇಕಾ?
ಯುದ್ಧ ನಡೀತು.
ಹೌದು.
ಅವಾಗ ದೈತರ ಪ್ರಭಾವ ಹೆಚ್ಚಾಯ್ತು.
ಆಯ್ತ್ರಿಪ್ಪ.
ದೇವತೆಗಳು ಎಲ್ಲಾ ಓಡಿ ಹೋಗಿ ಎಲ್ಲಿ ಕೂತ್ರು?
ಎಲ್ಲಿ ಕೂತ್ರು?
ಕ್ವಾಣಿನ ಹೊಟ್ಟೆ ಹೋಗಿ ಕೂತ್ರು.
ಕೂತ್ರು.
ಆ ಕ್ವಾಣಿನ ಹೊಟ್ಟೆ ಕೊಂಡಾಡ ದೈತ್ರೆಲ್ಲ ನೋಡಿದ್ರಲ್ಲ, ಅವಾಗ ಏನ್ ಮಾಡಿದ್ರು?
ಹೌದು. ನೋಡಿದ್ರು.
ಚಂಡ ಕಳೆದ್ರು.
ವಾಣಿಂದ.
ಆ ಕ್ವಾಣಿನ ಚಂಡ ಕಳೆದ್ರು ಹೆಂಗ ಬರ್ತಾರ ಹೊರಗೆ ಬರ್ಲಿ ಅಂತೇಳಿ ಆ ಕ್ವಾಣಿನ ಚಂಡ ಕಳೆದ್ರು, ಇನ್ ಇವ್ರು ಹೊರಗೆ ಹೋಗ್ತಾರ ಬಾ ಅಂತೇಳಿ ಆ ಕಾಲು ಕಳೆದ ಬಾಯಾಗಿ.
ಹೌದು. ಹೌದು. ಹೌದು.
ಅದು ಜಗತ್ತ ಏನಾದ್ರೂ ರೂಢಿ ಹೆಂಗ ನಡ್ಕೊತ ಬಂದೈತಿ.
ನಮ್ಮ ಕುಣಿತ ಮಾತ.
ಇದ್ರ ವಿಷಯ ಐತಿ.
ಹೌದು.
ಫೋನ್ ಇದ್ದ ವಿಷಯನೇ ಹಿಂಗಾದಿದ.
ಆ ಈ ಬೇಡಿ ಸಿಗ್ತೋ ತಲೆ ಕೆಲಸ ಕೊಡಲಿಲ್ಲ.
ಅದಕ್ಕ ಇನ್ನೊಂದು ಮಾತು ಕೇಳಿದ್ರು.
ಅದ ಏನ್ ಕೇಳಿದ್ರು?
ಇಲ್ಲ, ಜಗತ್ತಿನಾಗ ತಾಯಿ ಬಳಗ ತಿಳಿಯಂಗ ಪ್ರಶ್ನೆ ಮಾಡ್ಯಾರ.
ಹೌದ್.
ಏನ್ ಮಾಡ್ಯಾರ?
ಏನ್ರಿಪ್ಪ?
ಆಷಾಢದಾಗ ಅತ್ತಿ ಸೊಸಿ ಇರಬಾರ್ದು.
ಹೌದ್.
ಅತ್ತಿ ಸೊಸಿ ಇದ್ರಂದ್ರ ಯಾರಿಗ್ ಕಾರ್ಯದ ಎದ್ರ ಸಲುವಾಗಿ ಆಗೈತೆ ಅಂತಕ್ಕಂಥದ್ದು ಮಾತು ಕೇಳ್ಯಾರ.
ಯಾರ ಮನಿ ಮುರಿಸೋ ಪ್ರಶ್ನೆ ಕೇಳಿದ್ರು?
ಏಯ್ ಮಗನ, ನೀನೇ ಮಾಸ್ತರಾಗಿಲ್ಲಿಕ ಕಮ್ಮು ಹೂವನ ಬಟ್ಟೆ ಸಣ್ಣ ಹುಡುಗರ ಕಾರಣ ಬೂಟಿದ್ದಾನೆ.
ಮನೆ. ಹೌದ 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 ಹೌದ.
ಹೌದಾ? ಇನ್ನ ಸೋನೆದಾಗ ಗಂಡ ಹೆಂಡತಿ ಇರಬಾರ್ದು.
ಯಾಕ್ರಿಪ್ಪ?
ಗಂಡ ಹೆಂಡತಿದ್ರೆ ಯಾವ ಗಂಡ ಹೆಂಡತಿಗೆ ದಕ್ಕಿ ಕೊಟ್ಟದ?
ಹೌದ್.
ಇನ್ನೊಂದು ಮಾತು ಕೇಳ್ಯಾರ.
ಕೇಳ್ಯಾರ.
ಹೌದಾ? ಇನ್ನ ಮುತ್ತೆ ಇದ್ದ ಮನ್ಯಾಗ
ಮುತ್ತೆ ಮನ್ಯಾಗ
ಮೂರು ಮಕ್ಕಳನ್ನ ಹಡಿಬಾರ್ದು, ಮೂರು ಬಾಣ್ತನ ಆಗಬಾರ್ದು ಅಂತಕ್ಕಂಥದ್ದು ಕೇಳ್ಯಾರ.
ಆಗಬಾರ್ದು ಹೌದ್.
ಇದ್ರಾಗ ಇನ್ನೊಂದು ಕೇಳ್ಯಾರ.
ಏನ್ ಕೇಳ್ಯಾರ?
ಏನ್ ಕೇಳ್ಯಾರ?
ಏನ್ರಿಪ್ಪ?
ಮನ್ಯಾಗ ನಾತಿ ಮತ್ತು ನೆಗ್ಯಾಣಿ ಇಬ್ರು ಹೊಟ್ಲಿದ್ರು ಒಂದೇ ಬಾಗಲ್ಲಿ ಹೈಬಾರ್ದು, ಇದು ಯಾರಿಗೆ ಪೆಟ್ಟು ಕೊಟ್ಟೈತಿ ಅಂತಕ್ಕಂಥ ಮಾತು ಕೇಳ್ಯಾರ.
ಹೌದ್ ಹೌದ್. ಕೇಳ್ಯಾರ ಮಾತ.
ಬಹಳ ಒಳ್ಳೆ ಮಾತೈತಿ.
ಹೌದ್.
ಆ ದಕ್ಷ ಬ್ರಹ್ಮನ ಮಡದಿ, ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ದೇವಿ ಯಾರ ಜೋಡಿ ಲಗ್ನ ಆಗಿತ್ತು?
ಯಾರ ಸಂಗತ?
ಪರಮೇಶ್ವರ ಜೋಡಿ ಲಗ್ನ ಆಯಿತು.
ಹೌದ್.
ಅವಾಗ ಯಾವಾಗ ಆ ದಕ್ಷ ಬ್ರಹ್ಮ ಎತ್ತೆ ಕಾರ್ಯ ಹೊಡಿದ ಎಲ್ಲಿ?
ಯಾವಾಗ್ರಿಪ್ಪ? ಎಲ್ಲಿ ಹೊಡಿದ?
ತನ್ನ ಆಸ್ಥಾನದಾಗ ಕುಳಿತ ಪರಮೇಶ್ವರಿಗೆ ದ್ರಾಕ್ಷಾಯಣಿ ದೇವಿ ಆಹ್ವಾನ ಕೊಟ್ಟಿದ್ರ.
ಕೊಟ್ಟಿದ್ದಿಲ್ಲ.
ಆ ಸಮಯದಲ್ಲಿ ಕಲ್ಯಾಣದವ್ರ ಮನೆಗೆ ಯಾರು ಹೋದ್ರು? ದ್ರಾಕ್ಷಾಯಣಿ ದೇವಿ ಹೋದ್ರು.
ಆದ್ರು.
ಹೋದ ಕಾಲಕ್ಕೆ ಅಪಮಾನ ಆಯ್ತು.
ಹೌದು.
ಯಾವಾಗ ನನಗೆ ಅಪಮಾನ ಆಗೈತೆ ಅಂದ್ರೆ ಕಾಲಕ್ಕೆ ಏನ್ ಮಾಡ್ರು?
ಏನ್ ಮಾಡಿದ್ರಿಪ್ಪ?
ಯಾವಾಗ ನನಗೆ ಅಪಮಾನ ಆಗೈತೆ ಅಂದ್ರೆ ಹಳ್ಳಿ ಪ್ರತಿ ಮನೆಗೆ ಹೋಗ್ಬಾರ್ತಾರೆ. ದ್ರಾಕ್ಷಾಯಣಿ ದೇವಿ ದಕ್ಷ ಬ್ರಹ್ಮನ ಎತ್ತಿ ಕುಡ್ದಾಗ ಹಾರಿ ಪ್ರಾಣ ತ್ಯಾಗ ಕೊಟ್ಲು.
ಕೊಟ್ಲು.
ಅಲ್ಲಿ ಹಿಡಿದು ಏನಾಯ್ತು? ಆ ಸೋನೆದ ಗಂಡ ಹೆಂಡತಿ ಕೂಡಬಾರ್ದು, ಇದು ಪೆಟ್ಟ ಪರಮೇಶ್ವರ ಕೊಟ್ಟು ಮುಂದೆ ಪಾರ್ವತ ದೇವಿ ಲಗ್ನ.
ಹೌದು.
ಇನ್ನ ಇನ್ನ ವಿಷಯ ಮಾತು ಮುಂದೆ ಏನು?
ಮುಂದ ಏನ್ ವಿಷಯ?
ಇನ್ನ ಆಷಾಢದಾಗ ಅತ್ತಿ ಸೊಸಿ ಇರಬಾರ್ದು.
ಅತ್ತಿ ಸೊಸಿ ಎಲ್ಲಿ ಆಗ್ಲೇನು?
ಅತ್ತಿ ಸೊಸಿ ಎಲ್ಲಿ ಆಗಿದ್ರು? ಇದೇ ಭವ್ಯ ಭಾರತ ದೇಶದಲ್ಲಿ.
ಹೌದು.
ಯಾರು ರಾಮದೇವರು ಮಾಡಿದ್ರು ಸೀತಾದೇವಿ, ಅತ್ತಿದೇವರಾಗಿರ್ತಕ್ಕಂಥ ಸುಮಿತ್ರೆ, ಕೌಶಲ್ಯ, ಕೈಕೇಯ ಮೂರು ಮಂದಿ ಅತ್ತಿದೇವರು.
ಅದ ಮೂರ್ ಮಂದಿ
ಆ ಸಮಯದಲ್ಲಿ ಆಷಾಢ ಮಾಸದಾಗ ರಾಮದೇವರಿಗೆ ವನವಾಸ ಬಂತು.
ಬಂದು ವನವಾಸ
ವನವಾಸ ಬಂದ ಕಾಲಕ್ಕ ಅವಾಗ ಅತ್ತಿ ಸಸಿ ಇಬ್ರು ಆಗಲು ರಾಮದೇವರ ಬೆನ್ನ ಸೀತಾಮಾತೆ ಹೋದ್ರು. ಅಲ್ಲಿ ಆಷಾಢದಾಗ ಅತ್ತಿ ಸಸಿ ಇರಬಾರ್ದು, ಹಿಂಗ ಸಾಂಪ್ರದಾಯಗಳು ಬರೋದು.
ನಡತ್ ಹೆಂಗ್ ಮಾತ.
ಹಾ, ಏನ ಒಳ್ಳೆ ಮಾತು ಕೇಳ.
ಹೌದು. ಮತ್ತೇನ್ ಮಾತ?
ಮುತ್ಯ ಇದ್ದ ಮನ್ಯಾಗ ಮೂರು ಬಾಣೆತನ ಆಗಬಾರ್ದು.
ಮುತ್ತೈದ ಮನೆ ಮೂರ್ ಭಾಗತನ ಎಲ್ಲಿ ಇರಿಪ್ಪ?
ಇದು ಎಲ್ಲಿ ಆಯ್ತು? ಸೂರ್ಯನಾರಾಯಣ ಮಡದಿ ಯಾರು? ಸಂಜ್ಞಾದೇವಿ.
ಅಲ್ಲ.
ಆ ಸೂರ್ಯನ ಶಾಖ, ಸೂರ್ಯನ ಕಾವು ತಾಳಾರ್ದ ಏನ್ ಮಾಡಿದ್ರು?
ಏನ್ ಮಾಡಿರು?
ಹಿಂದೆ ಮೊದಲು ಯಾರು ಮಕ್ಕಳನ್ನ ಹಡಿದ್ರು?
ಹಳದಿರು.
ಯಾರು? ಯಮೆ ಮತ್ತು ಯಮಧರ್ಮ.
ಹೌದು.
ಏನು ಯಮಧರ್ಮನ? ಯಮಧರ್ಮ ಮತ್ತು ಯಮೆ ಇಬ್ರು ಅಣ್ಣ ತಂಗಿ.
ಎರಡು ಮಕ್ಕಳು ಹುಟ್ಟಿವು.
ಎರಡು ಮಕ್ಕಳು ಹುಟ್ಟಿದ್ರು.
ಹೌದು.
ಮುಂದ ಸಂಜ್ಞಾದೇವಿ ಏನ್ ಮಾಡಿದ್ರು? ಸೂರ್ಯನ ಶಾಖ ತಾಳಾರ್ದೆ ಭೂಮಿಗೆ ಬಂದಳು.
ಬಂದಾಗ
ಅಲ್ಲಿ ಸೂರ್ಯನಾರಾಯಣ ಅಂತ ತನ್ನ ನೆರಳನ್ನೇ ಛಾಯಾದೇವಿನ ತಯಾರು ಮಾಡಿಟ್ರು.
ಮಾಡಿದ್ರು.
ಛಾಯಾದೇವಿ ಜೋಡಿ ಸೂರ್ಯನಾರಾಯಣ ಭೋಗ ಕೊಟ್ಟ ಮಗ ಹುಟ್ಟಿದ ಯಾರು?
ಯಾರು?
ಶನಿ ಪರಮಾತ್ಮ, ಶನಿ ದೇವರು ಹುಟ್ಟದ.
ಶನಿದೇವರ.
ಯಾವಾಗ ಶನಿ ದೇವರು ಹುಟ್ಟಿದ ಸೂರ್ಯ ಏನು ಹೊಳ್ಳಿ ನೋಡ್ದ, ಅವಾಗ ಸೂರ್ಯನಿಗೆ ಗ್ರಹಣ ಹಿಡಿತು.
ಹೌದು. ಏನಂತ?
ಆ ಟೈಮ್ ಯಾವಾಗ ಹಿಂಗಾಗೈತೆ ಅಂದ ಕಾಲಕ್ಕ ಈ ವಿಷಯ ಎಲ್ಲಿ ಗೊತ್ತು?
ಹೌದು.
ಮುತ್ಯ ಇದ್ದ ಮನ್ಯಾಗ ಮೂರು ಬಾಣೆತನ ಆಗಿ ಬರ್ತದೆ, ಈ ರೂಢಿ ಬಂತು.
ಇಲ್ಲಿಗೆ ಬಂತು.
ಹೌದಾ?
ಹೌದ.
ಇನ್ನ ನೆಗ್ಯಾಣಿ ಮಕ್ಕಳು ಆ ಹೊಟ್ಟಿದ್ದಾಗ ನಾದ್ನಿ ಮತ್ತು ನೆಗ್ಯಾಣಿ ಹೊಟ್ಟಿದ್ದಾಗ ಕೇಳ್ಯಾರ.
ಹೌದು. ಒಂದೇ ಒಂದೇ ಹೇಳಬಾರ್ದು.
ಯಾಕಂದ್ರ ಒಂದ್ ಸ್ವಲ್ಪ ವಿಚಾರ ಮಾಡೋದು, ಸಭಾದಾಗ ಯಾರ್ಯಾರ ಸುಳ್ಳು ಹೇಳಿ ಕೆಲಸ ನಡೆಯಂಗಿಲ್ಲ.
ಏ ಸುಳ್ಳು ಹೇಳಿ ದಾಟುದಿಲ್ಲ ಹೊರವಾರದಾಗ.
ಹಾ, ಇದೊಂದು ಸ್ವಲ್ಪ ವಿಚಾರ ಮಾಡಿ ಮುಂದಿನ ಸತಿಗೆ ಮಾಸ್ತರ ಹಿಂಗೈತೆ ಕೇಳ್ತಿ ಬರ್ಲಿಕ್ಕೆ ಇದು ಬಂದಿಲ್ಲ ಮಾಸ್ತರ ಹೇಳ್ತಾರೆ.
ಹಾ, ಹೇಳ್ತೇವಿ.
ಹೌದಾ?
ಹೌದು, ಒಳ್ಳೆ ಕಲಾವಿದ್ರು.
ಇನ್ನ ಒಳ್ಳೆಯ ಕಲಾವಿದರು, ಬಹಳಷ್ಟು ಮಾರ್ಮಿಕವಾಗಿರ್ತಕ್ಕಂಥ ಕಲಾವಿದರು ಅದಾರ.
ಹೌದು.
ಇನ್ನೊಂದು ಮಾತು ಕೇಳ್ಯಾರ ಅವ್ರು.
ಏನ್ರಿ ಮಾತ?
ಮನವಾರದಾಗ ಸೈಕಲ್ ಮೋಟರ್ ತಗೊಂಡು ಶಿವಪ್ಪ ಮಾಸ್ತರ್ ಇವತ್ತೇ ಬರಂಗಿಲ್ಲವ.
ದಿನ ಬರ್ತಾರ,
ಏಯ್ ಬೀಗ ಏ ಬೀಗತನ ಹೊತ್ತಾಗಿಲ್ರಿ, ಒಂದು ವ್ಯಾಪಾರ ಉದ್ಯೋಗ ಐತ ಒಂದು ಮರಿ ತುಂಬಲಾಕ, ಅದಕ್ಕೆ ಕೆಲ್ಸಕ್ಕೆ ಬರ್ತಿರ್ತಾರ.
ಅದು ಹಚ್ಚುದಿಲ್ಲ. ಐತಿ ಧನ ಬರ್ತಾರ.
ಹೊರಾಗ ಹಾದ್ಯಾಗ ಒಂದ ಏನ್ ಮಾಡಿತ್ತು, ಮನಿ ಮುಂದೆ ಗಾಡಿ ಕೆಸರ ಕೆಸರು ತಗೊಂಡಿರ್ತಿದ್ದ. ಆ ಮನ್ಯಾಗ ತಾಯಿ ಹೇಳು, ಏ ನಿಮ್ಮ ಅಪ್ಪ ಚವಳಿ ಕಟ್ಟಿ ಕೂತಾರ ಕರ್ಕೊಂಡು ಬಾ ಅಂತೇಳಿ.
ನಿಂತಿದ್ದ. ಏನಂತ ಹೇಳಿದ್ರು? ಹೌದು.
ಹುಡುಗಿ ಕೇಳ್ದ, ಯಾಕೆ ಕರ್ಕೊಂಡ್ ಬರ್ಲಿಕ್ಕೆ?
ಯಾವಪ್ಪ?
ಏ ಹಿಂಗತ್ತಿ ಹಾಂಟೆ ಅಂತೇಳಿ ಉದ್ಗೊಳ್ಳಿ ಬೆಳ್ಳುಳ್ಳಿ ತಂದು ಹೊಡ್ಯಾಕಾವು ಹೊಡಿತೈತೆ ಕೇಳಿ ಮುದ್ದ ನಮ್ಮ ಗುಂಡಪ್ಪ ಕಾಕ ಬಂದು ಕೇಳೋಣ ಹಿಂಗಲ್ಲ.
ಹೌದು ಹೌದು,
ನಾವು ಹುಡುಗಿ ಕೇಳಿದ್ ಬರೋಬ್ಬರಿ ಐತಿ.
ಬರಾಬರಿ ಐತಿ.
ಅದಕ್ಕೆ ಆ ಹುಡುಗನಿಗೆ ಅಪ್ಪಗಳು ಎಷ್ಟು ಬಂದಿದ್ರು ಅಂತ ಕೇಳ್ತಾರ.
ಏನು?
ಅಪ್ಪಗಳು ಎಷ್ಟು ಬಂದಿದ್ರು, ಅವ್ರು ಯಾರು, ಯಾವ ಅಪ್ಪನ ಕರಿಲಾಕ್ ಹೋಗಿದ್ದ ಅಂತಕ್ಕಂಥ ಮಾತನ್ನು ಕೇಳ್ಯಾರ.
ಹೌದು, ಹೌದಾ? ಹೌದು.
ಆ ಈ ಶರೀರಕ್ಕೆ ಅಪ್ಪಗಳು ಎಷ್ಟು ಮಂದಿ ಅಂದ್ರ ಹರಿದಿರ್ತಕ್ಕಂಥ ಹಣದಪ್ಪ ಒಬ್ಬ, ಆ ಶಿಕ್ಷಾ ಕೊಟ್ಟಿರ್ತಕ್ಕಂಥ ಶಿಕ್ಷಣದ ಅಪ್ಪ ಒಬ್ಬ, ದೀಕ್ಷಾ ಕೊಟ್ಟಿರ್ತಕ್ಕಂಥ ದೀಕ್ಷಾದ ಅಪ್ಪ ಒಬ್ಬ, ಆ ಮೋಕ್ಷ ಮಾರ್ಗಕ್ಕೆ ಹೋಗಿರ್ತಕ್ಕಂಥ ಮೋಕ್ಷದ ಅಪ್ಪ ಒಬ್ಬ.
ಎಷ್ಟು? ಒಬ್ಬ ಒಬ್ಬ ಒಬ್ಬ. ಹೌದಾ?
ಅದಕ್ಕೆ ಇಷ್ಟು ಮಂದಿ ಅಪ್ಪಗಳದಾರ ನನಗ.
ಅದಾರ.
ಯಾವ ಅಪ್ಪನ ಕರಿಲತ್ತಿ ಕೇಳ್ದ ಇವ್ರು ಅಪ್ಪಗಳು. ನೀವು ಕೇಳಿದ ಪ್ರಶ್ನೆ ಕೊಡ್ತಾರೆ ಹಿಂಗ.
ನಮ್ಮ ಕೋಲಿದ ಮಾತ.
ಏ ಕೂನಿದ್ದು ಯಾಕತ್ತೀವ ಇದನ್ನ ಮಾಸ್ತರ್ ಅವನು ಮಂದಿಗೆ ತಿಳಿಯಂಗ ಹೇಳ ಇದು ಅಲ್ಲಂದ್ರ.
ಹೌದು. ಹಾ, ಹೇಳ್ತಾರ.
ಹೌದಾ?
ಹೌದ.
ಜಗತ್ತಿನಾಗ ತಾವು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನಮಗೆ ತಿಳಿದ ಮಟ್ಟಿಗೆ ನಿಲ್ಕಿದ ಮಟ್ಟಿಗೆ ಇಷ್ಟು ವಿಷಯಗಳ ಇಷ್ಟು ಪ್ರತಿಪಾದನೆ ಮಾಡಿವು.
ಹೌದು
ಇನ್ನ ಉಭಯ ತಂಡದವರು ಬಹಳಷ್ಟು ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ನಾವು ಕೇಳಿದಾಗ ಹೇಳೋರು, ಇಲ್ಲ ಬಟ್ ಬಟ್ವಾದಾಗ ಹದಿನಾರು ರೂಪಾಯಿ ಇತ್ತು, ನಾ ಯಾನ್ ಕೇಳಿ ಮಾಸ್ತರ, ಒಟ್ಟು ಇಬ್ರು ಹಿಂತಾಕ್ ಹೋಗೋಣ ಪಾಲಾಯ್ತು ಒಂದೇ ರೂಪಾಯಿ ಉಳಿತು, ಮೂರ್ ಮಂದಿ ಇದ್ದಾಗ ಸಾಮಾನ್ಯ ಪಾಲಾಯ್ತು ಒಂದೇ ರೂಪಾಯಿ ಉಳಿತು, ಏಳು ಮಂದಿ ತರ ಒಂದೇ, ಆರು ಮಂದಿ ತರ ಒಂದೊಂದು ರೂಪಾಯಿ ಉಳ್ಕೋತ ಏಳನೇದ ಹೋಗೋಣ ಲೆಕ್ಕ ಕಟ್ಟಾಯ್ತು, ಎಂಟನೇ ಚಾರಣೆ ಮಾಡುದಿಲ್ಲ ಭಾಗ.
ಹೌದು. ಏನ್ ಹೇಳಿ ನಿಮ್ ಪ್ರಶ್ನೆಕ? ಹೌದು ಹೌದಾ?
ಹಾಗಾದ್ರೆ ಇಬ್ರೇ ಇಬ್ರೇ ಒಂದ್ ರೂಪಾಯಿ ಉಳಿತು, ಅದೇ ಇಬ್ರು ಎಂಟನೇ ಎಂಟನೇ ತಗೊಂಡು ಇಬ್ರು ಸುದ್ದಿ ಮಾಡ್ಕೊತಿದ್ರಲ್ಲ.
ಮತ್ತೆ ಆರು ಮಂದಿ ತನ ಹೋಗಿದ್ದು.
ಒಂದೊಂದ್ ರೂಪಾಯಿ ನೀ ಸುಮ್ಕೊಡು, ಒಂದೊಂದ್ ರೂಪಾಯಿ ಅಷ್ಟೇ ಬರ್ಬೇಕಲ್ಲ ಲೆಕ್ಕ.
ಹೌದಾ?
ಇಷ್ಟ ಬಡವಾದಾಗ ರೊಕ್ಕ ಇತ್ತಂದ್ರ ಅದು ಕೂತ್ರಕಲ್ಲ, ಇಲ್ಲ ನಾವೇನ್ ಕಲ್ತವ್ರಲ್ಲ ಅಂತಾನ ಕಲಿ ಕೂತಲ್ಲ ನೀ ಶಾಣೆ ಅದಿ ಅಂತೇಳಿ ನಿನ್ ಜೋಡಿ ಕೇಳಿದ್ದ.
ಹೌದು ಹೌದು.
ಯಾಕಂದ್ರ ಜಗತ್ತಿನಾಗ ಆರು ವಿಷಯಗಳನ್ನ ತೆಗ್ಯಾವನೇ ನೀನೇ.
ಯಾಕ್ರಿಪ್ಪ? ಹೌದಾ?
ಯಾಕಂದ್ರೆ ಎಂತಿಂತ ವಿಷಯಗಳನ್ನ ಪ್ರತಿಪಾದನೆ ಮಾಡೋದಿ ಅದು ಒಳ್ಳೆ ಕಲಾವಿದಿ ಮಾತ್ರ, ನಿನಗೇನ ತಪ್ಪನಾಗಿಲ್ಲ, ವಿಚಾರ ಮಾಡಿ ಹೇಳುವಂತ ಮಾತೈತಿ.
ಹೌದು
ಇನ್ನ ಬಹಳಷ್ಟು ಮಾತಾಡ್ಲಾರೆ ಒಳ್ಳೆ ಅನುಭವಿಕರಾದ್ರೆ ಇನ್ನೊಂದು ಮಾತು ಕೇಳ್ಬೋದು.
ಹೌದು. ಏನ್ ಕೇಳ್ಬೇಕಂತೀರಿ?
ಯಾಕಂದ್ರ ಈಗ ಇಲ್ಲಿ ಸರ್ವೇ ಸಾಮಾನ್ಯ ಹೊನವಾಡದಾಗ ಇಂಥವು ಪುರಾಣದಾಗಿರೋ ಪುಸ್ತಕಗಳನ್ನ ಎಲ್ಲಾರು ಕೇಳ್ತಾರ.
ಹೌದು, ಕೇಳ್ತಾರ.
ಕುರೇನವ್ರು ಹೊಡೆತ ಬಹಳ ಕೆಟ್ಟ.
ಹೆಂಗಂತೀರಿ ಹೊಡ್ತ.
ಅವ್ರು ಯಾವಾಗ ಏನ್ ಕೇಳ್ತಾರೆ ಕೇಳಲ್ಲ. ಮಾನ್ಯ ಎಲ್ಲಿ ಚಿಕ್ಕೋಡಿ ತಾಲೂಕ ಎಲ್ಲಿ ಸದಲಗ ಕಾರ್ಯಕ್ರಮ ಎಲ್ಲಾ ಕುರಿಗಾರೆಲ್ಲ ಕೂಡಿದ್ರು.
ಹೌದು. ಹುಡುಗರ ಮಂದಿನೇ ಕೂಡಿತ್ತು.
ಏ ಮಾಸ್ತರ್, ನೀ ಬಾಳ ಕಡೆ ಹಾಡಿಪ್ಪ, ಬಾಳ ಚಲೋನೆ ಮಾತಾಡ್ತಿ, ನಮ್ದೊಂದು ಉತ್ತರ ಕುಲ್ಲ ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ಅಂದ್ರು.
ಹಾ,
ಐದ್ನೂರು ನೋಡ್ ತಂದ್ ಹಾಕಿದ್ರು.
ಹೌದಾ?
ಯಾನ್ ಕೇಳ ಪ್ರಶ್ನೆ ಅವರು,
ಯಾರು ಕೇಳಿ ಕುರುಗಾರ ಮಂದಿ?
ಸರ್ದಿಪ್ಪು ಗುರ್ಮೆ ಅಂದ್ರೆ ಏನಂತ ಕೇಳ್ಬಿಟ್ಟು.
ಏನು?
ಸರ್ದಿಪ್ಪು ಗುರ್ಮ್ಯ ಎಲ್ಲಾ ಹುಡುಕಿ ಸಿಗ್ಲಿಲ್ಲ.
ಹೌದು.
ನಾವು ಆ ಕಡೆ ಈ ಕಡೆ ಯಾನ್ ಕತ್ತಿ ಕಡಿದ್ರು ಕೆಲಸ ಆಗ್ಲಿಲ್ಲ.
ಆಗ್ಲಿಲ್ಲ.
ಒಬ್ಬ ಮುತ್ಯ ಮಾಯ ಪೂಜೆ ಅಂತ ಬಂದ್ ಹೆಡ್ತಿ ಮೇಲೆ ಕಂಬಳಿ ಹಾಕೊಂಡು ಉತ್ತರ ಹೇಳ್ದ.
ಏನಂತ?
ಇದೇನು ದೊಡ್ಡದಲ್ಲ, ಊರ ಮುಂದೆ ಕುರಿ ದೊಡ್ಡ ಐತಿ.
ಬಹಳ ಬಾಕಿ ಆದವಪ್ಪ. ಉರಿದಾಟಿ.
ಆ ಕುರಿ ದೊಡ್ಡಿ ಹಿಂದ ಅಲ್ಲೇ ಗೊಬ್ಬರ ಒಗಿತೀವಿ.
ಹೌದ.
ಆ ಗೊಬ್ಬರದಾಗ ಒಂದು ಕುಂಬಳಿ ಬೇಳೆ ಇತ್ತಲ್ಲ, ಅದೇ ದೊಡ್ಡಿ ಬಾಗಿಲಿಗೆ ಅಂತ ಒಂದು ಇದನ್ನ ಬೇವಿನ ಗಿಡ ಏರ್ಯದ.
ಕೊಮ್ಮಳವೇಣಿ. ಏನ್ಯಾರ?
ಆ ಬೇವಿನ ಗಿಡ ಕುಂಬಳ ಬೇಳೆ ಹೆಬ್ಬೆದ, ಆ ಬೆಳ್ಳಿ ಹೆಬ್ಬೆದ.
ಹೌದು.
ಆ ಬೆಳ್ಳಿ ಕಾಯಿ ಕಳಚಿ ಬೀಳಾಗ ಸರ್ರ ಅಂತ ಹೇಳಿ ತಳಗ್ ಬಂದು ಡಿಪ್ ಮಾಡ್ತು.
ಹೌದ.
ಇದು ಸರ್ದಿಪ್ಪಾಯ್ತು.
ಹೌದಾ? ಸರ್ವೀಪ.
ಆ ಅದೇ ದೊಡ್ಡಿ ಮುಂದೆ ಏನಿತ್ತು, ನಾಯಿ ಇತ್ತು, ಗುರ್ರು ಮಾಡ್ತು.
ಗುರ್ರು ಮಾತು.
ಆ ಒಳಗ್ ದೊಡ್ಡ ಮರಿ ಮ್ಯಾ ಅಂತ ಸರ್ದಿಪ್ಪ ಗುರ್ಮೆ ಇದೆ ಉತ್ತರ. ಹಿಂಗ ನಿಮ್ಮಲ್ಲಿ ನೀ ಎಲ್ಲಾ ಕಲಾ ಸಕಲ ವಲ್ಲಭ ಕಲಾವಿದರಿ, ಅದಕ್ಕೆ ಇಂಥ ವಿಷಯಗಳ ನಿನ್ ಕಡೆ ಉತ್ಸಾಹ ಅಂತಕ್ಕಂಥ ಮಾತನ್ನು ಕೇಳಿಕೊಂಡು ಇನ್ನೊಂದು ಮಾತು ಕೇಳೋದು ಏನಂದ್ರ, ಹಾಲು ಬಂದಾಗ ಯಾಕೆ ಮಾಸ್ತರ ಹಾಲು ಬಂದಾಗ ಬರೋಲಾಗಿಲ್ಲ?
ಅದೇ. ಅಲ್ಲ. ಏನು ಕೇಳ್ಬೇಕಂದ್ರಿ? ಯಾಕೆ?
ಹಾಲು ಬಂದಾಗ ಬಂದ್ರೆ ಹಂಗ ತೆಕ್ಮಿಕ್ ಹಾಕಿಲ್ಲ.
ಯಾರೂ ಇಲ್ಲ.
ಜನರಲ್ ಹೋಗಬೇಡ, ಇಲ್ಲ ಒದ್ದೋಳು ಶಿವಸ್ಥಾನ ಹಾಲು ಮತ್ತ ಕುಡಿಯಲ್ಲ.
ಅಲ್ಲ.
ಇಲ್ಲಿ ಹಾಲು ಮತ್ತದ ಸಂಪ್ರದಾಯ ಬೆಳೆಸ್ಬೇಕಂದ್ರ ಒಂದ್ ಇಟ್ಟಿದ್ದೀವಿ. ಹಾಲು ಮತ್ತಾಗ ಇಲ್ಲಿ ಕೇಳಿಲ್ಲ. ಒಂದು ಮಾತು ಕೇಳೋದಕ್ಕೆ ಮಾಸ್ತರ್,
ಏನು ಕೇಳ್ಬೇಕಂದ್ರಿ ಇನ್ನ?
ಮುತ್ಯ ಮಾಡಿದ್ರೆ ವಡ್ಡಿ ಒಳಗೆ ಶಿವಸ್ಥಾನ ತಗೊಂಡು ಎಲ್ಲಿ ಹೊಂಟಾನ?
ಎಲ್ಲಿ ಹೊಂಟಾನ?
ಅದೇ ಎಲ್ಲಿ ವಡ್ಡಿ ಒಳಗೆ ಶಿವಸ್ಥಾನ ತಗೊಂಡು ಎಲ್ಲಿ ಢಂಕನಾಡ ದೈಗೊಂಡು ಹಬ್ಬಕ್ಕೆ ಹೊಂಟಾನ. ಬಬಲಾದಿ ಬಿದ್ರಿ ಬಂದು ಹೋಗಿ ಕಂಬಳಿ ಹಾಸಿ ಸಣ್ಣ ಮಾಡಿದ್ರೆ ಹಳಿದಾಟ್ಯಾನ.
ದಾಟ್ಯಾನ.
ಇದೆಲ್ಲ ಜಗತ್ತಿಗೆ ಕೂನ ಐತಿ.
ಫೋನ್ ಅದ.
ಹಿಂಗ ವೀರದೇವರ
ಅಲ್ಲ. ಏನೋ ಬೇರೆಯವರ.
ವೀರದೇವರ ಕಂಬಳಿ ಹಾಸಿ ಹೊಳಿ ದಾಟ್ಯಾನ.
ದಾಟ್ಯಾನ.
ಯಾವ ಹೊಳಿ ದಾಟ್ಲ, ಯಾವ ಊರು ಮುಂದೆ ದಾಟ, ಇದು ಹಾಲು ಗೊತ್ತಾಗೈತಿ.
ಹೌದಾ? ಹೌದು.
ಆ ಇನ್ನೊಂದು ಮಾತು ಜನರಲ್ ಆಗಿ ಕೇಳೋದು.
ಏನು ಕೇಳ್ಬೇಕಂತೀರಿ?
ಏನ್ ಕೇಳಿದ್ರ ಜಗತ್ತಿನ್ಯಾಗ ಇರ್ತಕ್ಕಂಥ ವಿಷಯಕ್ಕೆ ಅವು ಎಲ್ಲಾರಿಗೂ ತಿಳಿಯಂಗೆ ಮಾಸ್ತರ್ ಪ್ರಶ್ನೆ ಮಾಡ್ಯಾನ.
ಹಾ ಹಾ. ಮಾಡ್ಯಾರ ಮಾಡ್ಯಾರ.
ನಾವು ಎಲ್ಲರಿಗೂ ತಿಳಿಯಂಗೆ ಮಾಡ್ಬೇಕಲ್ಲ.
ಮಾಡ್ಲ ಇನ್ನೊಂದು ಚಲೋದು.
ಈ ಸದ್ದ ಯಾ ದೇವ್ರ ಕೊಳ್ಳಾಗ ನೋಡ್ರಿ, ಚೌಕ್ ಗುಂಡುಗಳಿಗೆ ಅದಾವ.
ಹಾ. ಅದಾವ.
ಈ ಸದ್ದ ನಮ್ಮ ಎಲ್ಲಾರ ಕೊಳ್ಳಾಗದಾವ ಗುಂಡದಾವ, ಗೋಳ್ಗುಮಟ್ ಟೈಪ್.
ಗೊಂಡದಾವ. ಹೌದು.
ಆ ಚೌಕ್ ಅದಾವ, ಗೋಳ್ಗುಮಟ್ ಟೈಪ್ ಅದಾವ.
ಯಾರೋ ತೆರೆದಾವ.
ಇವು ಗುಂಡಗಾಡಿ ಗೋಳ್ಗುಮಟ್ ಟೈಪ್ ಯಾವಾಗ ತಯಾರಾಯ್ತು?
ಹೌದಾ?
ಮೊದಲು ಚೌಕೆ ಇತ್ತು.
ಅದ.
ಮೊದಲು ಹಳಿ ದೇವ್ರ ಕೊಳ್ಳಾಗ ನಾವು ಚೌಕ್ ಗುಂಡಗಾಡಿಗೆ ನಾವು ಆ ಮುಂದೆ ಏನೈತಿ ಗೋಳ್ಗುಮಟ್ ಟೈಪ್, ಗುಂಡದ ಮಸೀದಿ ಟೈಪ್, ಮಜಾರ್ ಟೈಪ್ ಅದನ್ನ ಇದನ್ನ ಮಾಡ್ಕೊಂಡ್ರು.
ಅದಾವ.
ಇದು ಯಾಕೆ ಆಯ್ತು, ಎಲ್ಲಿದಿಂದ ಆಯ್ತು ಅಂತಕ್ಕಂಥದ್ದು ಮಾತು ಕೇಳಿ.
ಹ. ಹೌದು.
ಅದಕ್ಕ ಯಾವ್ದು ಹಾಡು? ಅದಕ್ಕ ಒಂದು ಈ ಮಾಯಾ ಪ್ರಪಂಚಕ್ಕೆ ಬಂದು ಈ ಜೀವಾತ್ಮನಿಗೆ ಮರಣಿಲ್ಲ, ಇದ ಆ ಪರಮಾತ್ಮನಿಗೆ ಮರಣಿಲ್ಲ.
ಹೌದು.
ಜೀವಾತ್ಮ ಪರಮಾತ್ಮನಿಗೆ ಈ ಶರೀರವನ್ನು ನಶ್ವರಾಗಿ ಹೋಗುವಂತ ಶರೀರ ಅದ. ಈ ಶರೀರ ಮೇಲೆ ಕೂಡ ಇದರ ಕುರಿತು ಜೀವಾತ್ಮ ಯಾವ ರೀತಿ ಮಾತಾಡ್ತಾನ ಅಂತಕ್ಕಂಥ ಒಂದು ನಾಲ್ಕು ವಿಚಾರ ಹಾಡಿ ಮತ್ತೆ ನಮ್ಮ ಉಭಯ ಕ್ಲಾಸ್ ನೆಕ್ಸ್ಟ್ ಮಾಡಿ.
ಹೌದ. ಹೌದು.